ನಮ್ ಜಮೀನ ಸರ್, ಒಂದ್ ನಿಮಿಷ, ನಾವು ಬರೋದು ಕಾರ್ಗಳಲ್ಲಿ ಬರ್ತೀರಿ, ನೀವು ಬನ್ನಿ.
ನಾನು ಬರ್ತೀನಿ.
ಒಂದ್ ನಿಮಿಷ ಹೇಳ್ತೀನಿ, ಯಾರ್ದು ಅಪ್ಪಣೆ ಬೇಕಿಲ್ಲಿ?
A1TV news Chintamani ವೀಕ್ಷಕರಿಗೆ ಸ್ವಾಗತ. ತಿಮ್ಮಸಂದ್ರ ಜಾಮಿಯಾ ಮಸೀದಿ ವಕ್ಫ್ ಆಸ್ತಿ ವಿವಾದ, ವಿವಾದಿತ ಸ್ಥಳಕ್ಕೆ ಮಾಜಿ ಸಂಸದ ಮುನಿಸ್ವಾಮಿ ಭೇಟಿ. ವಿವಾದಿತ ಸ್ಥಳಕ್ಕೆ ಹೋಗುವ ವಿಚಾರಕ್ಕೆ ಮಾಜಿ ಸಂಸದ ಪೊಲೀಸರ ನಡುವೆ ವಾಗ್ವಾದ. ವಿವಾದಿತ ಸ್ಥಳದಲ್ಲಿ ಪೊಲೀಸರ ಸೂಕ್ತ ಬಂದೋಬಸ್ತ್. ಹೌದು ವೀಕ್ಷಕರೇ, ಕರ್ನಾಟಕದಲ್ಲಿ ವಕ್ಫ್ ಆಸ್ತಿ ವಿವಾದ ಜೋರಾಗಿದೆ. ವಕ್ಫ್ ಆಸ್ತಿ ವಿವಾದ ಚಿಂತಾಮಣಿ ತಾಲೂಕಿನ ನಗರ ಭಾಗದ ವಾರ್ಡ್ ನಂಬರ್ 31ರ ತಿಮ್ಮಸಂದ್ರಗೂ ಕೂಡ ಕಾಲಿಟ್ಟಿದೆ. ಇಂದು ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಬಿಜೆಪಿ ಮುಖಂಡ ವೇಣುಗೋಪಾಲ್, ಮುನಿರಾಜು ಸೇರಿದಂತೆ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ರೈತರು ನಗರದ ಕನ್ನಂಪಲ್ಲಿ ಬಳಿ ಜಮಾವಣೆಗೊಂಡು ರೈತರೊಂದಿಗೆ ಸಭೆ ನಡೆಸಿದ ನಂತರ ಮಾಜಿ ಸಂಸದ ಮುನಿಸ್ವಾಮಿ ಹಾಗೂ ತಂಡ ತಿಮ್ಮಸಂದ್ರದ ವಕ್ಫ್ ಆಸ್ತಿ ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಲು ಮುಂದಾದಾಗ ಪೊಲೀಸರು ತಡೆಯಲು ಮುಂದಾದರು. ಆ ವೇಳೆ ಪೊಲೀಸರ ಹಾಗೂ ಮಾಜಿ ಸಂಸದರ ನಡುವೆ ಕೆಲಕಾಲ ವಾಗ್ವಾದ ನಡೆಯಿತು. ನಂತರ ವಿವಾದಿತ ಸ್ಥಳಕ್ಕೆ 10 ಜನರನ್ನ ಮಾತ್ರ ಹೋಗಲು ಪೊಲೀಸರು ಅವಕಾಶ ಕಲ್ಪಿಸಿಕೊಟ್ಟ ನಂತರ ಮಾಜಿ ಸಂಸದರು ಹಾಗೂ ಬಿಜೆಪಿ ಕಾರ್ಯಕರ್ತರು ವಿವಾದಿತ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ವಿವಾದಿತ ಸ್ಥಳಕ್ಕೆ ಬಂದಿದ್ದ ಉಪವಿಭಾಗಾಧಿಕಾರಿ ಅಶ್ವಿನ್, ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರನ್ನ ಮಾಜಿ ಸಂಸದ ಮುನಿಸ್ವಾಮಿ ಅವರು ಅಧಿಕಾರಿಗಳು ಕಾಂಗ್ರೆಸ್ ಸರ್ಕಾರದ ಏಜೆಂಟುಗಳಾಗಿ ಕೆಲಸ ಮಾಡಿ ರಾತ್ರೋರಾತ್ರಿ ರೈತರ ಜಮೀನುಗಳು ವಕ್ಫ್ ಆಸ್ತಿ ಎಂದು ನಮೂದನೆ ಮಾಡುತ್ತಿದ್ದಾರೆ ಎಂದು ಫುಲ್ ಕ್ಲಾಸ್ ತೆಗೆದುಕೊಂಡರು. ನಂತರ ಮಾಜಿ ಸಂಸದ ಮುನಿಸ್ವಾಮಿ ಅಲ್ಲಿ ಜಮಾಯಿಸಿದ್ದ ರೈತರೊಂದಿಗೆ ಜಮೀನಿನ ಕುರಿತು ಸಂಪೂರ್ಣ ಮಾಹಿತಿ ಪಡೆದು ಹೊರಟು ಹೋದರು. ವಿವಾದಿತ ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಜಿಲ್ಲಾ ರಕ್ಷಣಾಧಿಕಾರಿಗಳಾದ Kushal Chouksey, Kolar SP Nikhil, SPRI Kasim, DYSP Muralidhar ನೇತೃತ್ವದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನ ಮಾಡಿಕೊಳ್ಳಲಾಗಿತ್ತು.
ನೀವೇ ನಿಂತ್ಕೊಂಡು ಹಾಕ್ಸಿದ್ರಾ? ನೀವೇ ನಿಂತ್ಕೊಂಡು ಹಾಕ್ಸಿದ್ರಾ?
ಸರ್, ಯಾಕೆ ಸರ್ ನಾವು ನಿಲ್ಸ್ಕೊಂಡು ಹಾಕ್ತೀವಿ ಪ್ರೈವೇಟ್ ಲ್ಯಾಂಡ್ಗೆ?
ಸರ್, ಈಗ ನಾವು ಇಷ್ಟೇ ಸರ್ ಹೇಳೋದು, ಕೋರ್ಟ್ ಅಲ್ಲಿ ಇದೆ.
ಸರ್, ಈಗ ಕೋರ್ಟ್ ಹೋಗಿದೆ ತಾನೆ?
ಕೋರ್ಟ್
ಕೋರ್ಟ್ ಅಲ್ಲಿ ಇದ್ದಾಗ ಟ್ರಿಬ್ಯುನಲ್ ಆಯ್ತು, ಆಗಿದೆ ತಾನೆ?
ವಕ್ಫ್ ಟ್ರಿಬ್ಯುನಲ್ ಆಯ್ತಪ್ಪ. ವಕ್ಫ್ ಟ್ರಿಬ್ಯುನಲ್ ಇಂದ ಬಂದೆ.
ಸುಪ್ರೀಂ ಕೋರ್ಟ್ ಇಲ್ವಾ? ಹೈಕೋರ್ಟ್ ಒಂದೇ, ಅದೊಂದೇ ದೊಡ್ಡದೇನ್ರಿ? ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಅದ್ರಲ್ಲೇನಿದೆ? ರೈತರ ಪರ ಹೋಗ್ತಾರೆ.
ಒಂದ್ ನಿಮಿಷ ಮುನಿರಾಜು, ಇರ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಇದ್ರ ಸಂಬಂಧಪಟ್ಟಂಗೆ ಮಾತಾಡ್ತೀನಿ ನಾನು. ನಿಮ್ಗೆ ಹೇಳೋದಿಷ್ಟೇ, ಸುತ್ತಿ ಬಳಸಿ ಎಲ್ಲರೂ ಮಾತಾಡ್ಕೊಬಿಡಿ. ನಾನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ.
ಸಿವಿಲ್ ಕೋರ್ಟ್ ಅಲ್ಲಿ ಪರ್ಮನೆಂಟ್ ಇಂಜೆಕ್ಷನ್ ಆಗ್ಬಿಟ್ಟು, ಅಂದ್ರೆ tribunal is equal to civil court.
ಏ, ನೀನ್ ಹೆಂಗ ಸಿವಿಲ್ ಕೋರ್ಟ್ ವಕ್ನ ಹೇಳ್ತೀಯ ನೀನು?
Sir, civil
ನೀನ್ ಹೆಂಗ್ ಹೇಳ್ತೀಯ ನೀನು? ನೀನ್ ಹೆಂಗ್ ಹೇಳ್ತೀಯ? ನೀನ್ ಹೆಂಗ್ ಹೇಳ್ತೀಯ ಸಿವಿಲ್ ಕೋರ್ಟ್ ಅಂತ? ಅವ್ರು ಬಂದ್ಬಿಟ್ಟು ಇದನ್ನ ನೋಡ್ಬಿಟ್ಟಿದ್ದಲ್ಲ ನಂದು ಅಂತ ಹೇಳ್ಬಿಟ್ರೆ ಏನು ಅವ್ರು ಸಿವಿಲ್ ಕೋರ್ಟ್ ಸಂವಿಧಾನದಡಿಯಲ್ಲಿ ಬಂದಿದೆ.
ಸರ್, ಈಗ
ಯಾಕ್ ಬೇಕು? ಜಡ್ಜ್ ಹಾಕ್ಬೇಕು, ಲಾಯರ್ ಹಾಕ್ಬೇಕು.
ನೀನ್ ತಹಸೀಲ್ದಾರ್ ಏನ್ ಬೇಕು, AC ಏನ್ ಬೇಕು, DC ಏನ್ ಬೇಕು? ಏನಂತ ಹೇಳ್ಕೊಂಡಿದ್ದೀನಿ? ನೀನೇನು ಅವ್ರನ್ನ ಸಮರ್ಥಿಸ್ಕೊಳಕ್ ಬಂದಿದ್ಯಾ ನೀನು?
ಮಾಡ್ಬೇಕು ನೀವು.
ಹೌದು, ಇವತ್ತು ಹೋರಾಟ ಮಾಡಕ್ ಬಂದಿಲ್ಲ ನಾವು. ಶಾಂತ ರೀತಿಯಲ್ಲಿ ಬಾಯಿ ಬಿಟ್ರೆ ಅವ್ರು ಕೇಳಿ. ಒಂದ್ ನಿಮಿಷ, ಆ ಬಾಯೆಲ್ಲ
ಯಾರು ಮಾತಾಡಲ್ಲ, ಬನ್ನಿ ಸರ್.
ಬಾಯೆಲ್ಲ ಇಲ್ಲಿ ಬಿಟ್ಟಿದ್ದೀರಿ. ನೋಡ್ಕೊಂಬರೋದು, ನೋಡ್ಕೊಂಬರಕ್ಕೆ ಯಾವುದೇ ಕಾರಣಕ್ಕೂ ಅಡ್ಡ ಹಾಕ್ಬೇಡಿ. ಆ ಸ್ಪಾಟ್ಗೆ ಹೋಗ್ಲಿ. ರೈತರು ಅವ್ರನ್ನ ಬಿಡಿ, ಅರ್ಥ ಆಯ್ತಾ? ನೀವೇ ಕರ್ಕೊಂಬನ್ನಿ, ಆಯ್ತಾ?
ಅವರೆಲ್ಲ
ಏ, ನಾನು ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಇಲ್ಲಿ ರೈತರು ಏನಿದ್ದಾರೆ ಅವ್ರು ಬೇಕೇ ಬೇಕಾ ಅಲ್ಲಿ ಹೇಳಿ. ಆಮೇಲೆ ನಮ್ಮಲ್ಲಿ ನೋಡ್ರಿ, ಗೋಪಿ ಅಣ್ಣವರಾಗ್ಲಿ, ಮುನ್ರಾಜ್ ಅವರಾಗ್ಲಿ, ನಮ್ಮಲ್ಲಿ ಅಧ್ಯಕ್ಷರಾಗ್ಲಿ, ಇವ್ರು ಬೇಕೇ ಬೇಕಾ?
ಸರ್, ಒಂದು ವೆಹಿಕಲ್ ಅಲ್ಲಿ ನಾವೆಲ್ಲ ಹೋಗೋಣ ಸರ್.
ನಾವು ಕಡಿಮೆ
ಗೋಪಿ ಅಣ್ಣ ಆಗ್ಲಿ, ಮುನಿರಾಜು, ತಾವು, ನಾವು ಹೋಗ್ಬೇಡ.
ಸರ್, ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ. ಇದು ಒಂಥರ ತೊಗ್ಲಕ್ ದರ್ಬಾರ್.
ಇಲ್ಲ ಬಿಡಿ ಸರ್, ಹಂಗೇನಿಲ್ಲ ಸರ್.
ಒಂಥರ ತೊಗ್ಲಕ್ ದರ್ಬಾರ್ ಅನ್ಸುತ್ತೆ. ಒಂದ್ ನಿಮಿಷ ಒಂದ್ ಅರ್ಥ ಆಯ್ತಾ?
ಗೋಪಿ ಅವರೇ, ನಾವು ನಾಲ್ಕು ಜನ ಹೋಗ್ಬಿಡ್ತೀವಿ.
ನಾಳೆ ಬೆಳಗ್ಗೆ ನಿಮ್ಗೂ ಬರುತ್ತಿದ್ದು, ಇವತ್ತು ನೀವೇನೇ ಅದಕ್ಕೆ ಸಪೋರ್ಟ್ ಮಾಡಿ.
ಇರಪ್ಪ, ಈಗ ಅವ್ರು ಕೇಳಿದಾಗ ಒಬ್ರಿಗೆ ಉತ್ತರ ಕೊಡ್ತೀನಿ ರೀ ನಾನು. ಎಲ್ರಿಗೂ ಒಂದೇ ಸಲ ಕೊಡಕ್ಕಾಗಲ್ಲ.
ನೀವು ಕೋರ್ಟ್ಗೆ ಹೋಗಿದ್ರ ಮೊದಲೇ? ಹೈಕೋರ್ಟ್ ಅಲ್ಲಿ ಇದ್ಕೊಂಡು ನೀವು
ಕಾಂಪೌಂಡ್ ತೆಗ್ದಾಕಿ ರೀ, ಕಾಂಪೌಂಡ್ ತೆಗೀರಿ. ಕೋರ್ಟ್ ಅಲ್ಲಿ ಯಾರ ಕಡೆ ಆಗುತ್ತೋ ಏನಾಗುತ್ತೋ ಆಮೇಲೆ ನೋಡ್ಕೊಳ್ಳೋಣ. ವಾಕ್ ಟ್ರಿಬ್ಯುನಲ್ ಏನ್ರಿ? ಸಂವಿಧಾನ ಅದು? ಸಂವಿಧಾನ ಏನ್ರಿ?
ಹತ್ರ ಅಂದ್ರೆ AC ಹತ್ರ ಆಯ್ತು ಅಂದ್ರೆ DC ಹತ್ರ
ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಒಕ್ಕ ಒಂದು ಪಾಸ್ ಕೊಟ್ಬಿಟ್ರೆ ಏನು?
ವಜಾ ಆಗಿರೋದು ಸರ್.
AC ಅಲ್ಲಿ ಯಾರ್ಗಾಯ್ತು?
ಎಲ್ಲಿ ತೊಗ್ಲಕ್ ದರ್ಬಾರ್ ಮಾಡ್ತೀರಾ ನೀವು ಚಿಂತಾಮಣಿಗೆ ಬಂದು?
ಇವ್ರಿಗೆ ಆಗಿರೋದು ಸಿವಿಲ್ ಕೋರ್ಟ್.
ರೇ,
ಅಣ್ಣ, ಅದೇನು ಗೊತ್ತಾ ವಜಾ ಆಗಿದೆ ಅಂತ ಅದು?
ನರಸಿಂಹಸ್ವಾಮಿ
ಇವ್ರು ನಾವ್ ಯಾರಿಗೂ ಮಂಜೂರಿನೇ ಮಾಡಿಲ್ಲ.
AC ಅವರೇ.
ನಾವು ಮಂಜೂರಿನೇ ಮಾಡಿಲ್ಲ. ಮಂಜೂರಿ ಮಾಡಿಲ್ಲ ಅಂತ ವಜಾ ಆಗಿರೋದು.
2013ರಲ್ಲಿ ಯಾವಾಗ ಹಿಂದೆ ಏನ್ ಮಾಹಿತಿ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಆಗಲ್ಲ. 2014ರಲ್ಲಿ ಆದೇಶ ಆಗಿದೆ. ಈಗ ಕೋರ್ಟ್ ಅಲ್ಲಿ ಪೆಂಡಿಂಗ್ ಇದೆ. ಕೋರ್ಟ್ ಅಲ್ಲಿಂದ ಏನ್ ಇತ್ಯರ್ಥ
ಕರೆಕ್ಟ್ ತಾನೆ?
ಇಲ್ಲ ಸರ್.
ಅರ್ಥ ಆಯ್ತಾ?
ಇಲ್ಲ.
ಕೋರ್ಟ್ ಅಲ್ಲಿ ನೀವೇ ಹೇಳ್ದಲ್ಲ ಇಂಜೆಕ್ಷನ್ ಇದೆ ಅಂತ ಹೇಳ್ಬಿಟ್ಟು.
ಸರ್, ಇವ್ರಿಗೆ ಕೊಟ್ಟಿರೋದು ಸರ್, ಇವ್ರ ಮೇಲೆ ಕೊಟ್ಟಿರೋಂಥದ್ದು.
ಅರ್ಥ ಆಯ್ತಾ? ಆಯ್ತು, ಅದು ಕೋರ್ಟ್ ಅಲ್ಲಿ ಡಿಸೈಡ್ ಆಗೋರ್ಗು ಯಾರ್ದು ಕಾಂಪೌಂಡ್ ಇರ್ಕೊಡ್ದಿಲ್ಲ. ಇದು ಯಾರು ಹಾಕಿದ್ರು? ಫಕೀರ್ ಹಾಕಿದ್ನಾ? ಅಶ್ವಥ್ ಕಟ್ಟೆ ಫಕೀರ್ ಸಾಬ್ ಕಟ್ಟಿದ್ನಾ? ಫಕೀರಿ ನಮ್ ಟೈಮ್ ಕಟ್ಟಿದ್ರ? ಯಾರು ಕಟ್ಟಿದ್ರ ಹೇಳ್ರಿ?
ಸರ್, ಅದೇ ಇನಾಮೆ ಸರ್. ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಸರ್. ಫಕೀರ್ ಇನಾಮ್ತಿ ಅಂತ ಹೇಳ್ತಾ ಇದ್ದೀರಾ?
ಪ್ಯೂರ್ಲಿ ಸರ್ಕಾರ.
ಒಂದ್ ನಿಮಿಷ, ಟಿಪ್ಪಣಿಯಲ್ಲಿ ಸರ್ವೆ ಟಿಪ್ಪಣಿಯಲ್ಲಿ ಸರ್ವೆ ಟಿಪ್ಪಣಿಯಲ್ಲಿ ಸರ್ ರೀ, ಅಬ್ಬಾ, ಒಂದ್ ನಿಮಿಷ ಇರ್ರಿ, ಹೇಳಕ್ಕಾದ್ರೂ ಬಿಡ್ರಿ, ನಾನು ಹೇಳೋದಕ್ಕಾದ್ರೂ ಬಿಡ್ರಿ.
ಏ, ಒಂದ್ ನಿಮಿಷ ಹೇಳ್ತೀನಿ ಕೇಳು. ನೀನ್ BP sugar ಇದನ್ನ ಯಾಕ್ರಿ ಬಿಟ್ಬಿಟ್ಟಿದ್ದೀರಿ?
ಇದು ಸರ್ವೆ ನಂಬರ್ ಪೂರ್ತಿ ಹಾಕಿರೋದು.
ಏನಪ್ಪಾ?
ನಂಬರ್ ಸೇರಿ.
ಏನು AC ಹೆಸರು?
ಸರ್ವೆ ನಂಬರ್ ಅಶ್ವಥ್ ಸೇರುತ್ತೆ.
ಏನಪ್ಪಾ?
ಅಲ್ಲಲ್ಲ, ಸರ್ವೆ ನಂಬರ್.
ನೀವ್ ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಫ್ಯೂಚರ್ ಸಸ್ಪೆಂಡ್ಗಳಾಗಿ ಮನೆಗಳಲ್ಲಿರೋದೆ ನೀವು. ಸಸ್ಪೆಂಡ್ಗಳಾಗಿ ಮನೆಗಳಲ್ಲಿರೋದೆ ನೀವು. ವಕ್ಫ್ ಬೋರ್ಡ್ಗೆ ಇದೆಲ್ಲ ಆಗಿದೆ ಅಂತ ಹೇಳಿದಾಗ
ಇದು ಅಶ್ವಥ್ ಕಟ್ಟೆ ಸೇರಿ ಎಲ್ಲ.
ಈ ಸಮಾಧಿಗಳು, ಈ ಸಮಾಧಿ ಇರೋ ಇವು ಜಮೀನ್ ಓನರ್ ಇದು, ಅರ್ಥ ಆಯ್ತಾ?
ಎಲ್ಲ
ಜಮೀನ್ ಓನರ್ ದುಡ್ಡು ಕೊಟ್ಟು ತಗೊಂಡಿರೋದು, ಅರ್ಥ ಆಯ್ತಾ?
ಅದು ಮುಸ್ಲಿಂ ಅವ್ರಿಗೆ ಕೊಟ್ಟಿರೋದು ಅವ್ರ ದುಡ್ಡು. ಪಾಪ ಅವ್ರು ಕಷ್ಟಪಟ್ಟು ದುಡ್ಡು ಕೊಟ್ಟಿಲ್ಲ ಅವತ್ತು.
ಈ ದೇಶದಲ್ಲಿರ್ತಕ್ಕಂಥ, ಈ ರಾಜ್ಯದಲ್ಲಿರ್ತಕ್ಕಂಥ ಜಮೀನು ವಕ್ಫ್ ಬೋರ್ಡ್ ಜಮೀನು ಅಂತ ಏನೇನ್ ಮಾಡ್ಕೊಂಡಿದ್ರು, ಆ ಜಮೀನುಗಳನ್ನೆಲ್ಲ ಮಾಡ್ಕೊಂಡಿರ್ತಕ್ಕಂಥದ್ದು ವಕ್ಫ್ ಬೋರ್ಡ್ ಚೇರ್ಮನ್ ಆಗಿದ್ರು, ವಕ್ಫ್ ಬೋರ್ಡ್ ಯಾರು ಮಿನಿಸ್ಟರ್ ಆಗಿದ್ರು, ವಕ್ಫ್ ಮಿನಿಸ್ಟರ್ ಅವರೇ ಮಾಡ್ಕೊಂಡಿರೋದು. ಅರ್ಥ ಆಯ್ತಾ? ನಾ ಈ ರಾಮಾಯಣ ಕುಮಾರ್ ಇರೋದು ಅವರೇ. ನೀನ್ ಇದನ್ನ ಬಿಟ್ಟು ಅದನ್ನ ಹೆಂಗ್ ಫೆನ್ಸಿಂಗ್ ಹಾಕ್ತೆ? ತೆಗ್ದಾಕ್ರಿ ಅದನ್ನ.
ಇಲ್ಲಿಗೆ ಹಾಕ್ಬೇಕು, ಹಾಕಿದ್ರೆ ಫೆನ್ಸ್.
ಅರ್ಥ ಆಯ್ತಾ? ಇಲ್ಲ, ಇದನ್ನು ಸೇರ್ಸಿ ಹಾಕೊಳ್ರಿ.
ಹಾಕಿಲ್ಲ ಅಂದ್ರೆ ನೆಕ್ಸ್ಟ್ ಬರ್ತೀವಿ ನಾವೇ.
ರಾಮಾಯಣ ಕೊಟ್ಟಿರೋರಾದ್ರೆ ಅವ್ರು ಹಾಕೊಳ್ಳಿ ಬಿಡ್ರಿ ಅವರು.
100% ಸರ್, ಅದ್ರಲ್ಲಿ.
ರಾಮಾಯಣ ಕೊಟ್ಟಿರೋರು ರಾಮಾಯಣ ಮಕ್ಕಳು ಮೊಮ್ಮಕ್ಕಳಾದ್ರೆ ಹಾಕೊಳ್ಳಿ ಬಿಡ್ರಿ ಕಾಂಪೌಂಡ್ ಅವರು. ರಾಮಾಯಣಕ್ಕೆ ಮಾರಿದಾರಲ್ಲ ಸತ್ತಾರ್ ಸಾಬು.
ಆಮೇಲೆ ಇನಾಮ್ತಿ ಲ್ಯಾಂಡು ಯಾವುದೇ ವಕ್ಫ್ ಬೋರ್ಡ್ ಬರಲ್ಲ.
ಅರ್ಥ ಆಯ್ತಾ? ನಾನು ಹೇಳೋದು ಸರ್, ನಾವು SP ಅವರು.
ರಿಜೆಕ್ಟ್ ಆಗಿದೆ.
ಮತ್ತೆ ಬೈರೆಡ್ಡಿ, TN Byreddy ಮಕ್ಕಳು ಎಲ್ಲ ಸರ್ ಇವರು.
ಸತ್ತಾರ್ ಸಾಬ್ ನಿಮ್ಗೆ ಮಾರ್ದಾರೆ ಯಾರು?
ಸತ್ತರ್ ಸಾಬಿ ಮಾರ್ದ ಈತನಿಗೆ.
ರಾಮಯ್ಯನ್ಗೆ.
ಹಾ, ರಾಮಯ್ಯನ್ಗೆ, ಗುನ್ನಲ್ ರಾಮಯ್ಯನ್ಗೆ.
ಕುಡ್ನಳ್ಳಿ ರಾಮಯ್ಯ ನೋಡಿ, ಇಲ್ಲಿ ಐತೆ ಸತ್ತರ್ ಸಭೆ ಮಾರಿರೋದು ಇನ್ವಿಟೇಷನ್.
ರಾಮಯ್ಯನ ಯಾರು ಕೊಟ್ರು?
ಗುನ್ನಲ್ ರಾಮಯ್ಯ ಮಕ್ಕಳಿಗೆ, ಇವಾಗ ಮಕ್ಕಳಿಗೆ.
ಒಂದು ನಿಮಿಷ, ನಾವು ಬರೋದು ಕಾರ್ಗಳಲ್ಲಿ ಬರ್ತೀರಿ, ನೀವು ಬನ್ನಿ. ಒಂದ್ ನಿಮಿಷ ಹೇಳ್ತೀನಿ, ಯಾರ್ದು ಅಪ್ಪೆ ಬೇಕಿಲ್ಲಿ? MLAಗಳ ಮಾತುಗಳು ಕೇಳ್ಕೊಂಡು ಕೇಸ್ಗಳು ಹಾಕಿ ಆ ಟ್ರ್ಯಾಕ್ಟರ್ಗಳನ್ನ ಇನ್ನೊಂದು ಮತ್ತೊಂದನ್ನ ಸೀಸ್ ಮಾಡೋಂಥ ಕೆಲಸಗಳು ಇದೆಲ್ಲ ಮಾಡ್ತಾರೆ. ನಾವು ಎಲ್ಲಿದ್ದೀರಿ? ನಾವು ಭಾರತ ದೇಶದಲ್ಲೇ ಇರೋದು. ಇಲ್ಲಿ ಶರಿಯಾ ಕಾನೂನು ನಡೆಯಲ್ಲ. ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ದಾರೆ, ಆ ಸಂವಿಧಾನದ ಅಡಿಯಲ್ಲೇ ಇದು ನಡೆಯೋದು. ನನಗೂ ವಾಕ್ ಸ್ವಾತಂತ್ರ್ಯ ಇದೆ, ನಾನು ಆ ಜಾಗಕ್ಕೆ ಹೋಗೋದಕ್ಕೆ ನನಗೂ ಹಕ್ಕಿದೆ. ನಮ್ಮ ರೈತರದ್ದು ಜಮೀನದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಶಾಂತ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಏನು ಕರ್ನಾಟಕದಲ್ಲಿ ನಾವೇನು ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳ್ಬಿಟ್ಟು ನಾವೇನು ಟೀಮ್ ಮಾಡಿದ್ದೀರಿ, ನಮ್ಮ ವಿಜೇಂದ್ರ ಅವ್ರ ನೇತೃತ್ವದಲ್ಲಿ, ನಮ್ಮ ಅಶೋಕಣ್ಣವ್ರ ನೇತೃತ್ವದಲ್ಲಿ ನಾವೆಲ್ಲ ಬಂದಾಗ ಅವತ್ತು ನಾವು ಹೋರಾಟ ಮಾಡೋದು ಇನ್ನೊಂದು ಮತ್ತೊಂದು ಇದೆ. ಇವತ್ತು ಶಾಂತ ರೀತಿಯಲ್ಲಿ ನಾವು ಹೋಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಬಂದು ಇಲ್ಲಿ ನೂರಾರು ಜನ ನೀವು ಸಿಬ್ಬಂದಿನ ಕರ್ಕೊಂಬಂದು ಈ ಥರ ಅಡ್ಡ ಹಾಕೋದು ಅದು ಎಷ್ಟು ಮಾತ್ರ ಸರಿ ಇದೆ ನನಗಂತೂ ಗೊತ್ತಿಲ್ಲ. ಅರ್ಥ ಇದೆ. ನಾವು ಹಿಂದೆಯಿಂದನೂ ಅದು ಗೋಮಾಳ ಇತ್ತು, ಫಕೀರಿ ನಾಮ್ತೆ ಅಂತ ಆಗಿದ್ದಾದ್ಮೇಲೆ ಆ ಮುಸ್ಲಿಮ್ಸ್ ಅವರೇ ಜಮೀನನ್ನ 1962 ಇಂದ 72 ವರೆಗೂ ಮಾರಿದ್ದಾರೆ. ಮಾರಿರ್ತಕ್ಕಂಥ ಸಂದರ್ಭದಲ್ಲಿ ಅವರೇನು ಕೋರ್ಟ್ಗೆ ಹಾಕೊಂಡಿದ್ರು, ಅಲ್ಲೂ
ಅಲ್ಲ, ನಾವೆಲ್ಲ ಕುತ್ಕೊಳ್ಳಲ್ಲ, ನಾವು ನೋಡ್ಕೊಂಡ್ ಬರ್ತೀವಿ ಅಷ್ಟೇ.
ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಅರ್ಥ ಆಯ್ತಾ? ನಾನು ನಮ್ ಜಮೀನು ಒಂದ್ ನಿಮಿಷ, ಒಂದ್ ನೋಡಿ.
ಬರೀ ನೋಡಕ್